ಬಾಳೆಹೊನ್ನೂರಿನಲ್ಲಿರುವ ದೇಶದ ಹೆಮ್ಮೆಯ ಹಾಗೂ ಏಕೈಕ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರವು ತನ್ನ 100 ವರ್ಷಗಳ ಯಶಸ್ವಿ ಪಯಣವನ್ನು ಪೂರೈಸಿದ್ದು, ಈ ಶತಮಾನೋತ್ಸವವು 3 ದಿನಗಳ ಕಾಲ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಂಗವಾಗಿ ಕಾಫಿ ಬೆಳೆಗಾರರಿಗೆ ಅನುಕೂಲವಾಗುವ ನೂತನ ತಂತ್ರಜ್ಞಾನವುಳ್ಳ ಕೃಷಿ ಪರಿಕರ ಮತ್ತು ಯಂತ್ರಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಇದರ ಜೊತೆಗೆ ಬೆಳೆಗಾರರಿಗೆ ಕೃಷಿ ಪರಿಕರ ಮತ್ತು ಯಂತ್ರೋಪಕರಣಗಳ ಕುರಿತು ಮಾಹಿತಿ ನೀಡಲಾಯಿತು.
ಈ ಕಾಫಿ ವೇಸ್ಟಿಂದ ಡೀಸೆಲ್ ನಾವು ಇದು ಮಾಡ್ತೀವಿ. ನೀವು ಜನರೇಟರ್ ಜೆಟ್ ಫ್ಯೂಯಲ್ ಯೂಸ್ ಮಾಡ್ಬೋದು. ಎಲ್ಲ ವೆಹಿಕಲ್ಸ್ ನೀವು ಏರೋಪ್ಲೇನ್ ಯೂಸ್ ಮಾಡ್ಬೋದು. Market price, market price.
ಇವತ್ತಿಂದ ನಮ್ದು ಏನು ಮೇಜರ್ ಇದೆ ಅಂದರೆ, CCR ಪ್ರೋಗ್ರಾಮಲ್ಲಿ ನಾವು ಸೋಲಾರ್ ಇದ್ರ ಬಗ್ಗೆ ಡಿಸ್ಪ್ಲೇಸ್ ಅನ್ನು ಮಾಡ್ತಿದ್ದೇವೆ ನಾವು. ನಮ್ಮಲ್ಲಿ ಇರುವಂಥ ಪ್ರಾಡಕ್ಟ್ಸ್ ಏನಂದರೆ solar street lights with CC camera package, PM ಕುಸುಮಲ್ಲಿ ಬರುವಂಥದ್ದು, PM ಕುಸುಮಲ್ಲಿ ಸೋಲಾರ್ ಪಂಪಿಂಗ್ ಸಿಸ್ಟಮ್ ಮತ್ತು ಡೈರೆಕ್ಟ್ ಎರಡೂ ಪ್ರಾಜೆಕ್ಟ್ಸನ್ನು ನಾವು ಮಾಡ್ತಿದ್ದೇವೆ ನಾವು. ಮತ್ತು on grid system, hybrid technology ಮತ್ತು ಆಫ್ ಗ್ರಿಡ್ ಟೆಕ್ನಾಲಜಿ, ಈ ಥರ ಸಿಸ್ಟಮ್ಸ್ ಇದೆ. ಎಲ್ಲ ಥರದ ಸಿಸ್ಟಮ್ಸನ್ನು ನಾವಿಲ್ಲಿ ಸಪ್ಲೈ ಮಾಡ್ತಿದ್ದೇವೆ ನಾವು. ಇದರಲ್ಲಿ ಹೇಗೆ ಅಂದರೆ, ಕುಸುಮ್ ಆನ್ ಗ್ರಿಡ್ ಸಿಸ್ಟಮ್ ಹೇಗೆ ಅಂದರೆ, 1 ಕಿಲೋವಾಟಲ್ಲಿ 30,000ದಷ್ಟು ಸಬ್ಸಿಡಿ ಬರುತ್ತೆ. 2 ಕಿಲೋವಾಟಿಗೆ 60,000ದಷ್ಟು ಸಬ್ಸಿಡಿ ಸಿಗುತ್ತೆ. ಆ್ಯಂಡ್ 3 ಆ್ಯಂಡ್ ಅಬೋವ್ಗೆಲ್ಲ 78,000 ಸಬ್ಸಿಡಿ ಸಿಗುತ್ತೆ. 1 ಕಿಲೋವಾಟ್ ಸಿಸ್ಟಮ್ಗೆ 100 ಸ್ಕ್ವೇರ್ ಫೀಟ್ ಅಷ್ಟು ಏರಿಯಾ ಬೇಕು ನಮಗೆ ಫಿಟ್ಟಿಂಗಿಗೆ. ಎರಡು ಅಂದರೆ 200 ಸ್ಕ್ವೇರ್ ಫೀಟ್. ಇದೆಲ್ಲ ಎವರೇಜ್ ಇದೇ ಥರ ನಮಗೆ ಸಿಸ್ಟಮಿನ ಏರಿಯಾ ಬೇಕಿದೆ. 1 ಕಿಲೋವಾಟ್ ಸಿಸ್ಟಮಲ್ಲಿ ಒಂದು ದಿನಕ್ಕೆ 4 ಕಿಲೋವಾಟಿನಷ್ಟು ಸೋಲಾರ್ ಜನರೇಷನ್ ಆಗುತ್ತೆ. ಇದು ಹೇಗೆ ಫಂಕ್ಷನ್ ಅಂದರೆ, ಡೇ ಟೈಮಲ್ಲಿ ಸೋಲಾರಿಂದ ಜನರೇಷನ್ ಆದ ಕರೆಂಟನ್ನು ನಿಮ್ಮ ಮನೆಗೆ ನಾವು ಇದು ಮಾಡ್ತೇವೆ, ಕನೆಕ್ಷನ್ ಕೊಡ್ತೇವೆ ನಾವು. ಹೆಚ್ಚು ನೀವು ಬಳಕೆ ಮಾಡಿ ಹೆಚ್ಚು ಆದಂಥ ಕರೆಂಟನ್ನು ನಾವು ಕೆಇಬಿಗೆ ಸಪ್ಲೈ ಮಾಡಿ, ಬರುವಂಥ ಏನು ಎಕ್ಸ್ಟ್ರಾ ಕರೆಂಟ್ ಇದೆ ಅದಕ್ಕೆ ನಿಮಗೆ ಒಂದು ಇಷ್ಟು ಕೆಇಬಿ ಅವರ ಪರ್ಚೇಸ್ ಅಗ್ರಿಮೆಂಟ್ ಅಂತ ಹೇಳಿದೆ, ಬರುವಂಥ ಅಮೌಂಟನ್ನು ಮಂತ್ಲಿ ಮಂತ್ಲಿ ಅವರ ಅಕೌಂಟಿಗೆ ರಿಯಂಬರ್ಸ್ ಮಾಡುವಂಥ ಸಿಸ್ಟಮ್.
ಕಾಫಿ ಅಂತ, ಬೇಸ್ಡ್ ಫ್ರಮ್ ಬ್ಯಾಂಗ್ಳೂರ್. ಇದು 75 years old company, 1949ರಲ್ಲಿ establish ಆಗಿರೋದು. ಬೇಸಿಕಲಿ ನಮ್ಮದು ಫಿಲ್ಟರ್ ಕಾಫಿ ಪ್ರೊಡಕ್ಷನ್ ಮಾಡ್ತೀವಿ. ನಮ್ಮದೇ ಓನ್ ಪ್ರೊಡಕ್ಷನ್ ಯೂನಿಟ್ ಇದೆ. ಫಿಲ್ಟರ್ ಕಾಫಿ ಜೊತೆ ನಮ್ಮದು ಕೋಲ್ಡ್ ಬೆವರೇಜಸ್, ಡಿಕಾಷನ್ ಕೂಡ ಇದೆ. ಇದು ಬಂದು ಇನ್ಸ್ಟೆಂಟ್ ಡಿಕಾಷನ್. ಈಗಿನ ಕಾಲದ ಜನಕ್ಕೆ ಕಾಫಿ ಕುಡಿಬೇಕಂತ ಅಥವಾ ಫಿಲ್ಟರ್ ಕಾಫಿ ಕುಡಿಬೇಕಂತ ಆಸೆ, ಬಟ್ ಟೈಮ್ ಸಿಗೋದಿಲ್ಲ. ಅವರಿಗೆ ಅಂದ್ರೆ ಹೊಸ ಪ್ರಾಡಕ್ಟ್ ಅಂತ ತಗೊಂಡಿದ್ದೀವಿ. ಇದು ಬಂದು ಆಲ್ಮೋಸ್ಟ್ 3 ಇಯರ್ಸ್ ಆಗಿದೆ. ಇದರಲ್ಲಿ ಡಿಕಾಷನ್ ಇರುತ್ತೆ ಸರ್. ಇದನ್ನ ಹಾಲಿಗೆ ಹಾಕೊಂಡು ಕುಡಿಯೋದು.
ಚಿಕ್ಕಮಗಳೂರು ಜಿಲ್ಲೆಯ ಈ CCRIನ 100ನೇ ವರ್ಷದ ಶತಮಾನೋತ್ಸವ. ಬಹುಶಃ ಚಿಕ್ಕಮಗಳೂರು, ಹಾಸನ್, ಮಡಿಕೇರಿ ಎಲ್ಲ ಜಿಲ್ಲೆಯಿಂದ ಪ್ರತಿ ಪ್ಲಾಂಟರ್ಸ್ ಇಲ್ಲಿ ವಿಸಿಟ್ ಮಾಡಿದ್ದಾರೆ. ಈ ಶುಭ ಸಂದರ್ಭದಲ್ಲಿ CCARನ ಏನು ನೆಟ್ವರ್ಕಿಂಗ್ ಇದೆ, ಅದನ್ನು BSNL ಅವರಿಗೆ ಈ ಲೈವ್ ಸ್ಟ್ರೀಮಿಂಗು ಇದೆಲ್ಲವನ್ನು BSNL provide ಮಾಡಿತ್ತು. ಆ ಸಂಬಂಧ ನಾನು ಮೊದಲನೇದಾಗಿ ಆ ಚಾನ್ಸಸ್ಸನ್ನು BSNL ಕೊಟ್ಟಿದ್ದಕ್ಕೆ ನಾನು CCRI ಆಡಳಿತ ವರ್ಗಕ್ಕೆ ನಾನು ಆಭಾರಿಯಾಗಿದ್ದೇನೆ.
ಒಟ್ಟಾರೆ 3 ದಿನಗಳ ಕಾಲ ನಡೆದ ಶತಮಾನೋತ್ಸವ ಸಂಭ್ರಮ ಸಡಗರದ ಜೊತೆಗೆ ಯಶಸ್ವಿಯಾಗಿ ನಡೆಯಿತು.